ಶಿವಣ್ಣ ಅವರು ಬರೋದಕ್ಕೂ ಮೊದಲು ಶಿವಣ್ಣ ಅವರು ಹಾಗೂ ನಿಮ್ಮ ಅವಿನಾಭಾವ ಸಂಬಂಧದ ಬಗ್ಗೆ ನಾವು ಬಹಳಷ್ಟು ಕೇಳಿದ್ದೀವಿ. ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ಶಿವಣ್ಣ ಅಷ್ಟೇ ಪ್ರೀತಿಯಿಂದ ಇರ್ತಾರೆ. ಹಾಗಾಗಿ ಮೊದಲನೇದಾಗಿ I think ನಿಮ್ಮ ಶಕ್ತಿಯನ್ನು ಕೂಡ ವೇದಿಕೆ ಮೇಲೆ ಕರೀಲ. ಓಕೆ, ಹಾಗಾದ್ರೆ ಇದೀಗ ನಮ್ಮ ರಾಮ್ ಅವರ ಜೊತೆ ಜೊತೆಯಲ್ಲಿಯೇ ನಮ್ಮ ಶಿವಣ್ಣ ಅವರನ್ನ ಕೂಡ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ದಯವಿಟ್ಟು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕನ್ನಡ ಚಿತ್ರರಂಗದ ಶಕ್ತಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ hat-trick hero, century star, Karunada Chakravarti doctor Shivanna ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಪ್ರೀತಿಯ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ವಿ. ದಯವಿಟ್ಟು ಮುಂದೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಎಸ್, ನಮ್ಮ ಬಾಸ್ ಬಂದಿದ್ದಾರೆ ನೋಡಿ. ಎಸ್, ಶಿವಣ್ಣ ಸರ್, ರಾಮ್ ಅವರಿಗೆ ಬಹಳಷ್ಟು ಕನೆಕ್ಷನ್ ಇದೆ ನಿಮ್ಮ ಜೊತೆಗೆ. ಹಾಗಾಗಿ ರಾಮ್ ಅವರೇ, ನೀವೇ ಫಸ್ಟ್ ಮಾತಾಡಿ. ಅಂದ್ರೆ ಸಿನಿಮಾ ಬಗ್ಗೆ ಆಗಲಿ, ಅದೇ ರೀತಿಯಾಗಿ ಶಿವಣ್ಣ ಇವತ್ತು ಬಂದಿರೋದು ಎಷ್ಟು ಸ್ಪೆಷಲ್ ಅನ್ನೋದ್ರ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಪ್ರೊಡ್ಯೂಸರ್ಸ್ಗೆ ಅವಕಾಶ ಕೊಟ್ಟಂಥ ಪ್ರೊಡ್ಯೂಸರ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೀರೋ ಆಗಿ ನೋಡಿದಂಥ ನನ್ನ ಚಂದ್ರಮೌಳಿ ಡೈರೆಕ್ಟ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಅದಿತಿ ಪ್ರಭುದೇವ ಅವರಾಗಿರ್ಬೋದು, ದಿಂಪಾಲ್ ಆಗಿರ್ಬೋದು, ನನ್ನ ಅಶೋಕ್ ಸರ್ ಆಗಿರ್ಬೋದು, ನರೇಂದ್ರ ಅವರಾಗಿರ್ಬೋದು, ಶೇಖರ್ ಆಗಿರ್ಬೋದು, ಪ್ರತಿಯೊಬ್ಬರು ನನ್ನ ಕೋಸ್ಟಾರ್ಸ್ ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮ್ಯೂಸಿಕ್ ಡೈರೆಕ್ಟ್ರು ರತನ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅಂದಿದ ತಕ್ಷಣ ಯಾವತ್ತೂ ಏನೂ ಕಮ್ಮಿ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊತ್ತನ್ನು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇವತ್ತು ನಾನು ಶಿವಣ್ಣನ ಬಗ್ಗೆ ಏನು ಹೇಳಿದ್ರು ಸಾಲದು. ಯಾಕೆ ಅಂತಂದರೆ ನಾನು ಒಂದು ಕನ್ಸು ಕಟ್ಕೊಂಡು ಬೆಂಗಳೂರು ಬಂದಾಗ ನನಗೇನೂ ಗೊತ್ತಿಲ್ಲ. ಅವ್ರ ಸಿನಿಮಾ ನೋಡ್ತಾ ನಾವು ಟಿಕೆಟು ಸಿಗದೆ ಅಷ್ಟು ಒದ್ದಾಡಿದಂಥ ಸಮಯಗಳು. ಆ ದೊಡ್ಡ ಮನೆ ಜೊತೆಗೆ ಒಂದು ನಂಟನ್ನೋದೊಂದು ಇದೆಯಲ್ಲ, ಅದಷ್ಟು ಈಸಿ ಅಲ್ಲ ಎಲ್ರಿಗೂ. ನಾನು ಜೀವನದಲ್ಲಿ ಒಂದು 3 ಸಲ ಕೆಳಗಡೆ ಬಿದ್ದೆ, ಒಂದು ಏನೂ ಇಲ್ಲ ಅಂತ ಎಲ್ಲ ಕಳ್ಕೊಂಡಾಗ್ಲೂ ಸಮೇತ ಅದು ಅವ್ರಿಗೆ ಗೊತ್ತಿಲ್ಲ. ಅದು ಇವತ್ತು ನಾನು ಹೇಳಲೇಬೇಕು, ಹೇಳ್ತಾ ಇದ್ದೀನಿ. ನಾನು ಅವ್ರ ಜೀವನದಲ್ಲಿ ಏನೂ ಅಲ್ಲ, ನನ್ನಂಥ ಸಾವಿರಾರು ಕಲಾವಿದರಿಗೆ ಟೀಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಬಟ್ ಇದು ಈ ತಂಡಕ್ಕೆ ಏನಂತಂದರೆ, ಈ ನನ್ನ ಜೀವನದಲ್ಲಿ ನನಗೊಂದು ತುಂಬ ಸ್ಪೆಷಲ್ ಆದಂಥ ದಿನ. ನನ್ನ ಮನೆ ದೇವರು ಬೊಮ್ಮಲಿಂಗೇಶ್ವರ. ಇವತ್ತು ನನ್ನ ಪಕ್ಕದಲ್ಲಿ ಶಿವ ಪರಮಾತ್ಮನೇ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ. ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ, ಒಂದು ಬೆಳೆಸಿದ್ದಾರೆ, ಸಾಕಿದ್ದಾರೆ. ಇಡೀ ನನ್ನ ಫುಲ್ ಫ್ಯಾಮಿಲಿ ಶಿವಣ್ಣ ಅವರು ತುಂಬ ಅಭಿಮಾನಿಗಳು, ತುಂಬ ಇಷ್ಟಪಡ್ತಾರೆ. ಕಿತ್ತಾಡಿದ್ದೀವಿ ಎಷ್ಟೋ ಸಲ. ಆದರೆ ಶಿವಣ್ಣವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಲದು. ಯಾಕಂದ್ರೆ ಅವರು ನನಗೋಸ್ಕರ ಹೇಗೆ ನಿಂತಿದ್ದಾರೆ ಅಂತಾರೆ, ಅವ್ರ ಮಗಗೂ ಸಮೇತ ಅಷ್ಟು ನಿಂತಿದ್ದಾರೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಅದು ಹೇಳೋದಿಕ್ಕೂ ಆಗಲ್ಲ ನಾನಿಲ್ಲಿ. ಅಂಥ ಸಿಚುವೇಶನ್ ಗೀತಕ್ಕ ಮತ್ತೆ ಶಿವಣ್ಣ ಇಬ್ರು, ಶಿವ ಪಾರ್ವತಿ ಥರ ಇಬ್ರು ನನ್ನ ಜೀವನದಲ್ಲಿ ನಿಂತಿದ್ದಾರೆ. 2017ರಲ್ಲಿ ನಾನು ಸುಮ್ಮನೆ ಹೋಗಿ ಒಂದು ಮೀಟ್ ಮಾಡ್ತೀನಿ ಅಣ್ಣಗೆ, ಅಣ್ಣ ಏನೋ ಒಂದು ಪ್ರೋಗ್ರಾಮ್ ಮಾಡಬೇಕು ಮಾಡ್ಕೊಡಿ ಅಂತ, ಏಯ್ ಅಂತ ಹೇಳ್ತಾರೆ. ಬಟ್ ಒಂದು ನಿಮಿಷ ಏನಕ್ಕೆ ಬಂದಿದ್ದಾನಂತ ಅರ್ಥ ಮಾಡ್ಕೊಂಡು ನನ್ನ ಏನು ವಿಷಯ ಹೇಳು ಅಂತ ಹೇಳಿದಾಗ ಒಂದು ಏನೋ ಅಂತ ಹೇಳ್ತೀನಿ, ಅವಾಗ ಇಷ್ಟ ಆಗುತ್ತೆ, ಓಕೆ ಹೋಗು ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೊಳಕು, ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು. ನಾನು ಯಾರು ಅಂತಲೂ ಗೊತ್ತಿರಲ್ಲ ಅವ್ರಿಗೆ. ಅಂಥ ಟೈಮಲ್ಲಿ ಅವರು ಅಕ್ಕ ಶಿವಣ್ಣ ಇಬ್ರು ಸಪೋರ್ಟಾಗಿ ನಿಂತ್ಕೊಂತಾರೆ, ನಾನು ಇದ್ದೀನಿ ಕಣೋ ಅಂತ ಹೇಳ್ತಾರೆ. ರೀಸೆಂಟಾಗಿ ನಾನು ಒಂದು ಶಿವಣ್ಣ ಅವ್ರದ್ದು ಒಂದು ನನ್ನ ಜೀವಮಾನದ ಒಂದು ಅತ್ಯದ್ಭುತ ಗಳಿಗೆ ಅಂತಂದ್ರೆ ಶಿವಣ್ಣ ಅವ್ರದ್ದು 40 ಇಯರ್ಸ್ ಫಂಕ್ಷನ್ ನಾನು ಮಾಡ್ತೀನಿ. ಅದಕ್ಕೆ ಮಾಡೋದಕ್ಕೆ ಮೂಲ ಕಾರಣ ನಾನಲ್ಲ, ಅದಕ್ಕೆ ಅವರೇನೆ. ಕರೀತಾರೆ ಒಂದ್ಸಲಿ ಮನೆಗೆ ಹೋಗ್ತೀನಿ, ಹೋದಾಗ ಮಾತಾಡ್ತಾ ಸುಮ್ಮನೆ ಮಾತಾಡ್ತಾ ಕೇಳ್ತೀನಿ, ಅಣ್ಣ ಹಿಂಗೆ ಮಾಡೋಣ ಅಂತಿದ್ದೀವಿ ಸಪೋರ್ಟ್ ಮಾಡಿ ಅಂತ. ಹಿಂದೆ ಮುಂದೆ ಏನೂ ನೋಡಲ್ಲ, ಅವ್ರು ಬೇರೆ ಚಾನಲ್ಗೆ ವರ್ಕ್ ಮಾಡ್ತಿದ್ರು ಸಮೇತ ನನಗೋಸ್ಕರ ನಾನು ಬರ್ತೀನಿ ಹೋಗೋ ಅಂತೇಳಿ ಅಣ್ಣ ಮತ್ತೆ ಗೀತಕ್ಕ ಇಬ್ರು ಯಾರು ಏನೇ ಆದ್ರೂ ತಲೆ ಕೆಡ್ಸ್ಕೊಳಕ್ ಬೇಡ, ನಿನ್ ಜೊತೆ ನಾನು ಇದ್ದೀನಿ, ಏನೇ ಆದ್ರೂ ಎಂಥ ಪರಿಸ್ಥಿತಿ ಬಂದ್ರು ನಾನು ಇದ್ದೀನಿ ಬಾ, ನೀನ್ ಯಾವುದೇ ಸಮಸ್ಯೆ ಇರಲಿ ಏನೇ ಇರಲಿ ಎಂಥ ಕೆಲಸ ಇದ್ರು ನಾನು ನಿನ್ ಜೊತೆಗೆ ನಿಲ್ತೀನಿ ಅಂತ ಹೇಳ್ತಾರೆ. ಗೀತಕ್ಕನೂ ಹೇಳ್ತಾರೆ, ನಾನು ಅವ್ರ ಮನೆಯಲ್ಲಿ ಹೋಗೋದಕ್ಕೆ ಒಂದು ಅವಕಾಶ ಇದೆ, ಊಟ ಮಾಡೋದಕ್ಕೆ, ಅವ್ರ ಜೊತೆಲಿ ಇರೋದಕ್ಕೆ. ಅಲ್ಲ, ಒಂದು ತಂದೆ ತಾಯಿ ಜೊತೆಲೂ ನಾನು ಅಷ್ಟು, ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ ಅಂತಂದೆ, ಬಟ್ ಇವ್ರು ನನಗೆ ಜೀವನ ಉದ್ದಕ್ಕೂ ನನ್ನ ಮರ್ಯಾದಕ್ಕಾಗಲ್ಲ ಆ ತರ ಒಂದು ಸಪೋರ್ಟ್ ಮಾಡಿದ್ದಾರೆ. ಎಷ್ಟು ಅವ್ರ ಬಗ್ಗೆ ನಾನು ಏನ್ ಹೇಳ್ಬೇಕಂತನೂ ನಂಗೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಅಂತ ಸಿಚುವೇಶನ್ ಅಲ್ಲಿ ನನ್ ಬೆಳೆಸಿದಾರೆ ಅವರು. ರೀಸೆಂಟ್ ಆಗಿ ನಾನು ಹೋಗ್ಬಿಟ್ಟು ಟ್ರೈಲರ್ ಲಾಂಚ್ಗೂ ನಾನು ಕರೆಯೋದಕ್ಕೆ ಹೋಗ್ತೀನಿ, ಅವ್ರಿಗೆ ನಾನು ಹೇಳಿರಲ್ಲ, ನನ್ಗೊಂದು ಭಯ ಇರುತ್ತೆ, ಏನ್ ಅನ್ಕೊಂತಾರೋ ಆಕ್ಟ್ ಮಾಡಿದೀನಿ ಅಂತಂದ್ರೆ ಗೊತ್ತಿರಲ್ಲ ಅವ್ರಿಗೆ. ನಾನು 3 ದಿನದಿಂದ ಹೋದಾಗ್ಲೂ ಸಮೇತ ಅವರು, ಏಯ್ ನಂಗೆ ಗೊತ್ತು ಕಣೋ ನೀನ್ ಸಿನಿಮಾ ಮಾಡ್ತಿದ್ಯಾ ಅಂತಂದ್ಬಿಟ್ಟು ಹೇಗೋ ಗೊತ್ತಾಗತ್ತೆ. ಅವಾಗ್ಲೂ ಸಮೇತ ಏಯ್ ನಾನು ಇದ್ದೀನಿ ಹೋಗೋ, ಕರಿಬೇಕು, ನಾನು ಫೋನ್ ಮಾಡಿದ್ರೆ ಸಾಕು, ನಾನು ಗೀತಕ್ಕ ಇಬ್ರು ಬರ್ತಿದ್ವಿ, ನಿನ್ಗೋಸ್ಕರ ಇನ್ ಏನ್ ಬೇಕಾದ್ರೂ ಮಾಡ್ತೀನಿ ಹೋಗೋ, ತಲೆ ಕೆಡ್ಸ್ಕೊಂಡು ಹೋಗೋ, ನೀ ಎಲ್ಲಾದ್ರೂ ಕರಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಏನಕ್ಕೆ ಇದೆಲ್ಲ ಹೇಳಿದೆ ಅಂತಂದ್ರೆ, ದೊಡ್ಡ ಮನೆ ಅನ್ನೋದು ಯಾವತ್ತಿದ್ರು ದೊಡ್ಡ ಮನೆನೆ. ಆ ಮನೆನ ನಾವ್ ಯಾವತ್ತೂ ದೂರದಿಂದ ನೋಡಿ ಆರಾಧಿಸ್ಬೇಕು, ಇಷ್ಟಪಡ್ಬೇಕು, ಅಲ್ಲಿ ಹೋಗ್ಬೇಕು, ಬೆರೀಬೇಕು, ಪ್ರೀತಿನ ಸ್ವೀಕಾರ ಮಾಡ್ಕೊಂಡು ಬರ್ಬೇಕು ಅಷ್ಟೇ. ಆ ಒಂದು ಅವಕಾಶ ನನಗೆ ಸಿಕ್ಕಿದೆ, ಆ ಒಂದು ಅವಕಾಶ ಕೊಟ್ಟಿದ್ದಾರೆ ಅವರು. ನನ್ನ ಒಂದು ಮಗನ್ಗಿನ ಹೆಚ್ಚಾಗಿ ಅವ್ರ ಎದುರುಗಡೆನೆ ಹೇಳ್ತಾ ಇದ್ದೀನಿ, ಒಂದು ಮಗನ್ಗಿನ ಹೆಚ್ಚಾಗಿ ನನಗೆ ಜೊತೆಗೆ ನಿಂತಿದ್ದಾರೆ, ಮುಂದಕ್ಕೂ ನಿಲ್ತಾರೆ. ತುಂಬಾ ಖುಷಿ ಇದೆ. ಮತ್ತೆ ಇನ್ನೊಂದು, ನಾನು ಅವ್ರ ಪಕ್ಕದಲ್ಲಿ ಇವತ್ತು ನಿಂತಿದ್ದೀನಿ ಅಂತ, ನಾನು ಗೆದ್ದಿದ್ದೀನಿ ಅಂತ ಖುಷಿ ಪಡ್ತಾ ಇದ್ದೀನಿ. Because ಯಾಕಂದ್ರೆ ಎಷ್ಟೋ ವರ್ಷದಿಂದ ನಾನು ಅವ್ರನ್ನ ತುಂಬಾ ದೂರದಿಂದ ನೋಡ್ತಿದ್ದೆ, ಅವ್ರು ಟಿಕೆಟ್ ಸಿಗದೆ ಒದ್ದಾಡ್ತಿದ್ದೆ. ಇವತ್ತು ಅವ್ರು ಬಂದು ನನ್ನ ಟ್ರೈಲರ್ನ ಲಾಂಚ್ ಮಾಡ್ತಿದ್ದಾರೆ, ಕ್ಯಾರೆಕ್ಟರ್ ಟ್ರೈಲರ್ನ ಲಾಂಚ್ ಮಾಡ್ತಿದ್ದಾರೆ. ನನ್ನ ಜೀವನದಲ್ಲಿ ನಾನು ತುಂಬಾ ಪುಣ್ಯವಂತ. ಮತ್ತೆ ಇವತ್ತೇ ಈ ಕ್ಷಣ ಸಿನಿಮಾ ಗೆಲ್ಬೋದು ಸೋಲ್ಬೋದು ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಯತ್ನ, ನಾನು ಎಫರ್ಟ್ ಹಾಕಿದ್ದೀನಿ, ಡೈರೆಕ್ಟ್ ಏನ್ ಹೇಳಿದಾರೆ ಅದು ನಾನು ಮಾಡಿದ್ದೀನಿ, ನನ್ನ ಎಫರ್ಟ್ ನಾನು ಹಾಕಿದ್ದೀನಿ 100%. ಬಟ್ ಆದ್ರೆ ಇವತ್ತು ಒಂದು ದೇವರೇ ಬಂದು ನನಗೆ ಒಂದು ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾ ಇದೆ ಅಂತ ಇದೆಯಲ್ಲ, ಆ ಒಂದು ಅವಕಾಶ ನನ್ನ ಜೀವನದಲ್ಲಿ ಮತ್ತೆ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಈ ಒಂದು ಅವಕಾಶಕ್ಕೆ ನಾನು ತುಂಬಾನೇ ತುಂಬಾ ಅಣ್ಣ ತುಂಬಾ ಚಿರಋಣಿಯಾಗಿರ್ತೀನಿ ಅಣ್ಣ. ಯಾಕೆಂತಂದ್ರೆ ನೀವು ನನ್ ಯಾವತ್ತೂ ಕೈ ಬಿಡ್ಲಿಲ್ಲ ಅಣ್ಣ. ನನ್ ಏನೇ ಬಂದು ಹೇಳಿದ್ರು ತುಂಬಾ ನಂಬುದ್ರಿ, ಬೆಳೆಸಿದ್ರೆ ಹೋಗೋ ಅಂತಂದ್ರಿ. ಅಂದ್ರೆ ಪ್ರತಿ ಕ್ಷಣದಲ್ಲೂ ನೀವು ಎಷ್ಟೋ ಜನ ನನಗೋಸ್ಕರ ನಿಮ್ಗೆ ಗೊತ್ತಿಲ್ಲ, ನನಗೋಸ್ಕರ ಎಷ್ಟೋ ಜನ ಎದುರಾಕೊಂಡಿದ್ದಾರೆ. ಅವ್ರು ತುಂಬಾ ಒಂದು ಸಮಸ್ಯೆನಲ್ಲಿದ್ರು. ಅಂತ ಸಮಸ್ಯೆನಲ್ಲೂ ಗೀತಕ್ಕ ಶಿವಣ್ಣ ನನಗೆ ಫೋನ್ ಮಾಡ್ತಾರೆ. ಯಾಕಂದ್ರೆ ಅವತ್ತು ನಾನು ಅಳ್ತಾ ಕುಂತಿರ್ತೀನಿ, ಬರ್ತಾರೋ ಇಲ್ವೋ ಏನಾಗುತ್ತೋ ಅಂತ ಅಂದ್ಬಿಟ್ಟು ತುಂಬಾ ಭಯ ಆಗಿರುತ್ತೆ. ನಾಳೆ ಪ್ರೋಗ್ರಾಮ್ ಇರುತ್ತೆ, ಆ ಟೈಮಲ್ಲಿ ಏನೋ ಒಂದು ಸನ್ನಿವೇಶ ಆಗ್ಬಿಟ್ಟು ಬರಕ್ಕಾಗಲ್ಲ. ಬಟ್ ಆ ಟೈಮಲ್ಲಿ ಫೋನ್ ಮಾಡ್ತಾರೆ ನನ್ಗವರು. ಆ ಕ್ಷಣ ನನ್ನ ಲೈಫಲ್ಲಿ ನಾನು ಮರೆಯಲ್ಲ. ಯಾಕಂದ್ರೆ ಅವ್ರೊಂದ್ ಮಾತಂತಾರೆ, ಏ ನೀನ್ ನನ್ ಮಗ ಕಣ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾವನೇ ಬರ್ಲಿ ಕಣ, ನಾನು ಇದೀನಿ ಕಣೋಗ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿನ್ ಜೊತೆ ನಾನು ಗೀತಕ್ಕ ಮಾತಾಡ್ತಾರೆ ಇಬ್ರು. ಯಾಕಂದ್ರೆ ಆ ಒಂದು ಪುಣ್ಯ ಲೈಫಲ್ಲಿ ಆ ಸಿಚುವೇಶನ್ ನನ್ನ ಫ್ಯಾಮಿಲಿ, ನನ್ನ ಅಣ್ಣ, ನಮ್ಮ ಅಪ್ಪ, ನಮ್ ಯಾರೇ ಇದ್ರು ಆ ಸಿಚುವೇಶನ್ ಯಾರ ಕೈಲೂ ಆಗ್ತಿರ್ಲಿಲ್ಲ ಹ್ಯಾಂಡಲ್ ಮಾಡೋದಕ್ಕೆ. ಯಾಕಂದ್ರೆ ಆ ಸಿಚುವೇಶನ್ ಪ್ರಕಾರ ಅವ್ರು ಅಲ್ಲೇ ಹೋಗ್ಬೇಕಾಗಿರುತ್ತೆ. ಬಟ್ ಅವ್ರು ನನಗೆ ಫೋನ್ ಮಾಡಿ ನನಗೆ ಧೈರ್ಯ ತುಂಬ್ತಾರೆ. ನಾನು ಒಂದು ಗಂಟೆ ನನ್ ಆ ಒಂದು ಸನ್ನಿವೇಶನ ಹೇಳೋದಿಕ್ಕೂ ಆಗಲ್ಲ, ಅಷ್ಟು ಫೀಲ್ ಆಗುತ್ತೆ ನನಗೆ. ನನಗೋಸ್ಕರ ಒಂದು ದೊಡ್ಡ ನೆಟ್ವರ್ಕ್ ಎದುರಾಕೊಂತಾರೆ ಅವರು. ನಾನು ಅವ್ರಿಗೆ ಇವತ್ತು ಎಷ್ಟು thanks ಹೇಳ್ಬೋದು, ಇಲ್ಲಿ ನಿಂತ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಆದ್ರೆ ಅವತ್ತು ನಿಂತ್ರು ಗೊತ್ತಾ, ನನ್ನ ಕಷ್ಟದಲ್ಲಿ ನಿಂತ್ರು ಅವರು. ಕಷ್ಟ ಅಂತಂದ್ರೆ ನಾನು ಏನು ಇಲ್ಲ, ಝೀರೋ. ಆ ಸನ್ನಿವೇಶದಲ್ಲಿ ಅವ್ರು ನಿಂತ್ರು. ನಾನು ನನ್ನ ಅಣ್ಣ, ನನ್ನ ಜೀವನ, ನನ್ನ ಉಸಿರು ಇರೋವರೆಗೂ ನಾನು ನನ್ನ ವೈಫ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು ಅಣ್ಣ, ಅದು ಯಾವತ್ತೂ ಮರೆಯಲ್ಲ. ನೀವು ನಿಮ್ಮ ಮನೆಯಲ್ಲಿ ನನಗೆ, ನನ್ನ ವೈಫ್ಗೆ ನನಗೆ ಕೊಟ್ಟಿದ್ರೆ ಗೊತ್ತಾ ಸ್ಥಾನ, ಅದು ನಿಜವಾಗ್ಲೂ ನಾನು ತುಂಬಾನೇ ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. Thank you so much ಅಣ್ಣ.
That is Shivanna for us. Thank you. And Ram ಅವ್ರು ಇಷ್ಟು ಮಾತಾಡಿರೋದು ಕೂಡ ನಾವು ಫಸ್ಟ್ ಟೈಮ್ ನೋಡಿರೋದು. ಸೊ I know ಮನಸ್ಸಲ್ಲಿರುವಂಥ ಎಲ್ಲ ಭಾವನೆಗಳನ್ನ ಆಚೆ ಹಾಕಿದ್ರಿ ಶಿವಣ್ಣ ಅವರೇ. ರಾಮ್ ಅವ್ರ ಥರ ಬಹಳ.